Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತೇನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಅಗೇನ್ ಅಣ್ಣಂದು ಮ್ಯಾರೇಜ್ ವೀಡಿಯೋನೇ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಕಂಟಿನ್ಯೂಟಿ ಮಾಡ್ತಾಯಿದ್ದೀನಿ. ಯಾಕಂತೇಳಿದರೆ ನನ್ನ ಸ್ವಲ್ಪ ಕಾರಣಾಂತರಗಳಿಂದ ವೀಡಿಯೋನ ಸ್ಟಾಪ್ ಮಾಡಿದ್ದೆ, ವೀಡಿಯೋ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಇವತ್ತೇನು ವೀಡಿಯೋ ಅಂತ ಹೇಳಿದರೆ, ನಮ್ಮ ಅತ್ತಿಗೆನ ಮನೆ ತುಂಬಿಸ್ಕೊಳ್ತಾ ಇದ್ದೀವಿ ಸೇರೋದು. ಸೊ ಹಾಗಾಗಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಗಳಿಗೆ ಹುಷಾರಿರಲಿಲ್ಲ, ಸೊ ಹಾಗಾಗಿ ವೀಡಿಯೋನ ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ಇವಾಗ ನಾವು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನಮ್ಮ ಅತ್ತಿಗೆಗೆ ಆರತಿ ಎಲ್ಲ ಮಾಡಿ ಅವ್ರ ಕಾಲು ಕೆಳಗೆ ನೀರನ್ನು ಹಾಕಿ ಇವಾಗ ಅವ್ರನ್ನ ಸೇರೋದು ಮನೆ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀವಿ. ಅಫಿಷಿಯಲಾಗಿ ನಮ್ಮತ್ತೆ ನಮ್ಮ ಅತ್ತಿಗೆ ನಮ್ಮ ಮನೆಗೆ ಬಂದಾಯಿತು. ಆರತಿ ಎಲ್ಲ ತೆಗೆದಾದ್ಮೇಲೆ ಅವ್ರು ನಮಗೆ ದುಡ್ಡು ಕೊಡಬೇಕು. ಸೊ ಹಾಗಾಗಿ ನಾವು ಅವ್ರ ಹತ್ರ ದುಡ್ಡು ಕೇಳ್ತಾ ಇದ್ದೀವಿ. ಇದೆಲ್ಲ ಡೈರೆಕ್ಟಾಗಿ ಹಾಗೆ ನಾನು ವಾಯ್ಸ್ ಓವರ್ ಕೊಡಬಾರ್ದು, ಡೈರೆಕ್ಟಾಗಿ ಹಾಕಬೇಕು ಅಂತ ತುಂಬ ಆಸೆ ಇತ್ತು. ಯಾಕಂದರೆ ಅದು ಒಂದು ಕ್ಯೂಟ್ ಕ್ಯೂಟ್ ಆರ್ಗ್ಯುಮೆಂಟ್ಸ್ ನಡೀತಾ ಇರುತ್ತೆ. ಇಲ್ಲ ನಮಗೆ 500 ರೂಪಾಯಿ ಕಮ್ಮಿ ಕೊಟ್ಟಿಲ್ಲ ಅಂದರೆ ನಾವು ಒಳಗೆ ಬಿಡಲ್ಲ ಅಂತೆಲ್ಲ, ಅವರು ನಮ್ಮ ಹತ್ರ ಕ್ಯಾಶ್ ಇಲ್ಲ ಅಂತ ಹೇಳೋದು, ಅವರು ಸ್ಟಾರ್ಟಿಂಗು ಒಂದು 100 ರುಪೀಸ್ 200 ರುಪೀಸ್ ಕೊಡೋದು, ನಾವು ಒಳಗೆ ಬಿಡಲ್ಲ ಅಲ್ಲೇ ನಿಲ್ಲಿಸ್ಕೊಳ್ಳೋದು, ಇದೆಲ್ಲ ಒಂದು ಪ್ರೊಸೆಸ್ ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿ ಕೊಡುತ್ತೆ ಕೂಡ. ನಿಮಗೂ ತುಂಬ ಖುಷಿ ಕೊಡುತ್ತೆ ಇದೆಲ್ಲ ಡೈರೆಕ್ಟಾಗಿ ಹಾಕಿದರೆ ಅಂತೇಳಿ ವಿಡಿಯೋ ಮಾಡಿಸಿದ್ದೆ ನಾನು. ಅದು ನೋಡಿದರೆ ಯಾರೋ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಮದುವೆಯ ಈ ಬಂದ ಅಂತ ಸಾಂಗ್ ಹಾಕಿಸ್ಬಿಟ್ಟಿದ್ದಾರೆ. ಸೊ ಇದನ್ನು ನಾನು ಹಾಕಿದರೆ ಯೂಟ್ಯೂಬಲ್ಲಿ ಕಾಪಿರೈಟ್ ಬರುತ್ತೆ. ಈಗ ನೋಡಿ, ನಿಮ್ಮ ಹತ್ರ ಕ್ಯಾಶ್ ಇಲ್ಲ ಅಂತೇಳಿದ್ರೆ ಸ್ಕ್ಯಾನರ್ ಇದೆ, ಸ್ಕ್ಯಾನರಿಂದ ದುಡ್ಡು ಹಾಕಿ ಅಂತೇಳಿ ತುಂಬ ಆರ್ಗ್ಯುಮೆಂಟ್ ಆಗ್ತಾಯಿದೆ. ಅವ್ರ ಹತ್ರ ಕ್ಯಾಶ್ ಇಲ್ಲ ಅಂತೆ. ಸೊ ಹಾಗಾಗಿ ನೋಡಿ 50 ರೂಪಾಯಿ ಕೊಟ್ಟಿದ್ದಾರೆ ಈಗ ನಮ್ಮಣ್ಣ. ನಾನು ಬಿಡ್ತಾ ಇಲ್ಲ, ನೋ ನೋ ಇಲ್ಲ, 100 ರೂಪಾಯಿ 500 ರೂಪಾಯಿನೇ ಕೊಡಬೇಕು ಅಂತೇಳಿ ಲಾಸ್ಟಿಗೂ ಬಿಡ್ತಾ ಇಲ್ಲ ನಮ್ಮಣ್ಣ. ಅದನ್ನು ನನ್ನ ತಮ್ಮ ತೊಗೊಂಡ್ಬಿಟ್ಟ 150 ರೂಪಾಯಿ ಹಾಕಿರೋದನ್ನ. ಹಾಂ, ಏನು ಮಾಡಿದರೂ ನಾವು ಒಳಗಡೆ ಬಿಡಲ್ಲ, ನೀವು ಒಳಗಡೆ ಬರಬೇಕು ಅಂತೇಳಿದರೆ ಫಸ್ಟ್ ದುಡ್ಡು ಹಾಕಿ ಅಂತ ಕೇಳ್ತಾ ಇದ್ದೀವಿ. ಹುಡುಗಿನ ನಮ್ಮ ಮನೆ ಕರ್ಕೊಬಂದಿದ್ದೀವಿ. ನೋಡಿ ಅಲ್ಲಿ ಕದ್ದು ನಮ್ಮ ಮಾಮ 100 ರೂಪಾಯಿ ಕೊಡ್ತಾ ಇದ್ದಾರೆ. ಸೊ ಅವ್ರ ಹತ್ರನೂ ಕ್ಯಾಶ್ ಇರಲಿಲ್ಲ ಅಂತೆ. ಸೊ ಹಾಗಾಗಿ ಮನೆ ಒಳಗಡೆ ಬಿಟ್ಕೊಂಡ್ವಿ. ತುಂಬ ಕತ್ತಲೆ ಆಗಿತ್ತು ಬೇರೆ, ಜಾಸ್ತಿ ಆರ್ಗ್ಯುಮೆಂಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಈ ಕ್ಯೂಟ್ ಕ್ಯೂಟ್ ಆರ್ಗ್ಯುಮೆಂಟ್ಸೇ ತುಂಬ ಚೆನ್ನಾಗಿತ್ತು. ನಾನು ಡೈರೆಕ್ಟಾಗಿ ಹಾಕಬೇಕು ಅಂತ ತುಂಬ ಆಸೆ ಇತ್ತು, ಕಾರಣಾಂತರಗಳಿಂದ ಹಾಕೋಕ್ಕಾಗ್ತಾ ಇಲ್ಲ. ಎಲ್ಲರೂ ನಮ್ಮ ಅತ್ತಿಗೆಗೆ ಸಪೋರ್ಟ್ ಮಾಡ್ತಿದ್ದಾರೆ, ನಾನೇ ಅವ್ರದ್ದು ಆಪೋಸಿಟಾಗಿ ನಿಂತು ಇಲ್ಲ ನಂಗೆ ದುಡ್ಡು ಬೇಕು ಅಂತ ಕೇಳ್ತಾ ಇದ್ದೀನಿ. ಆ್ಯಂಡ್ ಇದು ಒಂದು ಸಂಪ್ರದಾಯ ಅಂತಲೇ ಹೇಳ್ಬೋದು. ಆರತಿ ಎತ್ತಿದ ಮೇಲೆ ಅವರು ನಮ್ಮನ್ನು, ನಾವು ಅವ್ರನ್ನ ಸತಾಯಿಸೋದು. ನಾವು ಇನ್ನೊಂದು ಏನಂತ ಹೇಳಿದರೆ, ಒಬ್ರಿಗೊಬ್ರಿಗೆ ಹೆಸರು ಏನು ಅಂತ ಕೇಳಬೇಕಿತ್ತು, ಕೇಳಲಿಲ್ಲ. ಸೊ ಇವಾಗ ನಮ್ಮ ಅಣ್ಣ ಫೈನಲ್ಲಾಗಿ 200 ರೂಪಾಯಿ ಹಾಕಿದ್ದಾನೆ. ಕ್ಯಾಶ್ ಇಲ್ಲ ಅಂತ ಹೇಳಿದರು. ಸರಿ ಒಪ್ಕೊಂಡು ಮನೆ ಒಳಗಡೆ ಕರ್ಕೊಳ್ಳೋಣ ಅಂತ ಹೇಳಿ ಡಿಸೈಡ್ ಆದ್ವಿ. ಯಾಕಂದರೆ ಆಲ್ರೆಡಿ ಲೇಟಾಗಿ ಹೋಗ್ಬಿಟ್ಟಿತ್ತು. ಸೊ ಸೇರೊತ್ತಿಸಿ ಈಗ ನಮ್ಮ ಅತ್ತಿಗೆನ ನಮ್ಮ ಮನೆ ಒಳಗಡೆ ಕರ್ಕೋಬೇಕು. ಎಲ್ಲ ರೆಡಿ ಆಗಿದೆ. ಆ್ಯಂಡ್ ವೀಡಿಯೋನ ನಾನು ಬೇರೆಯವ್ರ ಹತ್ರ ಮಾಡೋಕ್ಕೆ ಹೇಳಿದ್ದೆ, ಪಾಪ ಇಷ್ಟು ವೀಡಿಯೋ ಮಾಡಿಕೊಟ್ಟಿದ್ದಾರೆ. ಯಾರ ಕೈಯಲ್ಲಿ ವೀಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ ಅಂತಲೂ ನನಗೆ ಗೊತ್ತಿಲ್ಲ. ವೀಡಿಯೋ ಮಾಡಿದವರಿಗೆ thank you so much ಅಂತ ಹೇಳ್ತಾ, ಆ್ಯಂಡ್ ನಮ್ಮ ಫ್ಯಾಮಿಲಿಲೇ ಯಾರೋ ಮಾಡಿರೋದು. ಇವಾಗ ನಮ್ಮ ಅತ್ತಿಗೆ ನಮ್ಮ ಅಣ್ಣ ಇಬ್ಬರೂ ಮನೆ ಒಳಗಡೆ ಕಾಲಿಡ್ತಾ ಇದ್ದಾರೆ. ಆ್ಯಂಡ್ ಫೈನಲ್ಲಾಗಿ ನಮ್ಮ ಅತ್ತಿಗೆ ನಮ್ಮ ಮನೆಗೆ ಬಂದಿದ್ದಾರೆ. ನಮ್ಮ ಮನೆಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ತಾ ಇದ್ದಾರೆ. ತುಂಬ ಅಂದರೆ ಮದುವೆಗೆ ಒಂದು 15 to 20 days ಆಯಿತು. ಈಗಲೇ ಅದನ್ನೆಲ್ಲ ಹೇಳಬಾರ್ದು, ಆದ್ರೂ ತುಂಬ ಚೆನ್ನಾಗಿ ಹೊಂದ್ಕೊಳ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಅತ್ತಿಗೆ ಸೇರೋದಿದ್ದು ಬೆಲ್ಲ ಮನೆಯಿಂದ ಹೊರಗಡೆನೇ ಉಳೀತು, ಮನೆ ಒಳಗಡೆ ಬರಲೇ ಇಲ್ಲ. ಇವಾಗ ಅವರಿಗೆ ಡೈರೆಕ್ಟಾಗಿ ಅಡುಗೆ ರೂಮಿಗೆ ಕರ್ಕೊಂಡೋಗಿ ಹಾಲು ಕಾಯ್ಸೋಕೆ ಹೇಳ್ತಾ ಇದ್ದೀವಿ. ಹಾಲು ಕಾಯಿಸಿ ಅದನ್ನು ಸ್ವೀಟ್ ಏನಾದರೂ ಮಾಡಬೇಕಿತ್ತು, ತುಂಬ ಲೇಟಾಗಿತ್ತು, ಅವ್ರಿಗೂ ತುಂಬ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ನಾವೇನಂದ್ವಿ, ಬೇಡ, ಹಾಲಿಗೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಎಲ್ಲರಿಗೂ ಅದೇ ಕೊಟ್ಬಿಡಿ, ಸ್ವೀಟ್ ಏನು ಮಾಡೋದು ಬೇಡ. ಸ್ವೀಟ್ ಯಾರೂ ತಿನ್ನೋ ಮೂಡಲ್ಲೂ ಇರಲಿಲ್ಲ, ಎಲ್ಲರಿಗೂ ತುಂಬ ಸುಸ್ತಾಗಿತ್ತು, ಟಯರ್ಡ್ ಆಗಿದ್ದರು. ಹಾಗಾಗಿ ಸಂಪ್ರದಾಯವಾಗಿ ಸ್ವೀಟ್ ಏನಾದರೂ ಮಾಡಬೇಕಾಗಿರೋದ್ರಿಂದ ಸ್ವೀಟ್ ಏನು ಬೇಡ, ಜಸ್ಟ್ ಹಾಲಿಗೇ ಸಕ್ಕರೆ ಹಾಕಿ ಎಲ್ಲರಿಗೂ ಕೊಟ್ಬಿಡಿ ಅಂತ ಹೇಳಿದ್ವಿ. ನನ್ನ ಮದುವೆಯಲ್ಲಿ ಇದೊಂದು ಶಾಸ್ತ್ರ ಮಿಸ್ ಆಗಿತ್ತು. ನಮ್ಮ ಅತ್ತೆ ಮನೆ ಕಡೆಯಲ್ಲಿ ಈ ಥರ ಸೇರೊತ್ಸಲ್ಲ ಮತ್ತು ಕರ್ಕೊಂಡೋಗಿ ಹಾಲು ಉಗ್ಸಲ್ಲ, ಇದೆಲ್ಲ ಮಿಸ್ ಆಗಿತ್ತು ನನಗೆ ನನ್ನ ಮದುವೆಲಿ. ಸೊ ನಮ್ಮ ಅತ್ತಿಗೆ ಮದುವೆಲಿ ಇದನ್ನೆಲ್ಲ ಫುಲ್ಲು, ಅಂದರೆ ನಮ್ಮ ಅಣ್ಣನ ಮದುವೆಲಿ ಇದನ್ನೆಲ್ಲ ಫುಲ್ಲು ಎಂಜಾಯ್ ಮಾಡಿದೆ. ಈ ಪ್ರೊಸೆಸ್ನೆಲ್ಲ ತುಂಬ ಖುಷಿ ಕೊಡ್ತು. ಹೀಗೇ ನೂರು ಕಾಲ ಇಬ್ಬರು ಚೆನ್ನಾಗಿರಲಿ ಅಂತ ಕೇಳ್ಕೊಳ್ತೀನಿ ದೇವ್ರ ಹತ್ರ. ಯಾರ ಕಣ್ಣು ಬೀಳ್ದಲೇ 100 ವರ್ಷ ಇವರಿಬ್ಬರು ಚೆನ್ನಾಗಿ ಹೀಗೆ ಬಾಳಲಿ, ಹಾಗೆಯೇ ಒಂದು ವರ್ಷ ತುಂಬೋದ್ರೊಳಗೆ ಒಂದು ಪುಟ್ಟ ಪುಟ್ಟವಾದ ಮಗು ಕೊಡಲಿ ಅಂತ ಕೇಳ್ತಾ, ಸೊ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ನಿಮಗೂ ಈ ವಿಡಿಯೋ. ಈ ವಿಡಿಯೋ ನಿಮಗಿಷ್ಟ ಆಗಿದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ನೀವು ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀವಿ. ಹಾಗೆ ಇನ್ನು ನೆಕ್ಸ್ಟು ನಾನು ಮಾಡೋ ವೀಡಿಯೋದಲ್ಲಿ ನಮ್ಮ ಅತ್ತಿಗೆನ ಜೊತೆಗೆ ಸೇರಿಸ್ಕೊಂಡು ವೀಡಿಯೋ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ಇಷ್ಟು ದಿವಸ ನಾನು ಒಬ್ಬಳೇ ವೀಡಿಯೋ ಮಾಡ್ತಾಯಿದ್ದೆ. ಇನ್ನು ನೆಕ್ಸ್ಟು ಬರೋ ವೀಡಿಯೋದಲ್ಲಿ ನಮ್ಮ ಅತ್ತಿಗೆನೂ ನನ್ನ ಜೊತೆ ಇದ್ದರೆ ಖುಷಿ ಆಗುತ್ತೆ. ನೋಡೋಣ, ಅವ್ರ ಪರ್ಮಿಷನ್ ತೊಗೊಂಡು ನೆಕ್ಸ್ಟು ನಾನು ಮಾಡೋ ವೀಡಿಯೋದಲ್ಲೆಲ್ಲ ಅವ್ರನ್ನ ನಾನು ಕರೆಸ್ಕೊಳ್ತೀನಿ. ಈಗ ಹಾಲು ಉಕ್ಕಾಯಿತು, ಹಾಲೆಲ್ಲ ಉಕ್ಕಿಸಿ ಈ ಥರ ಆದಮೇಲೆ ಮನೆಯವರೆಲ್ಲರಿಗೂ ಕೊಡ್ತಾರೆ. ಓಕೆ, ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.